ಬಂಧುಗಳೇ ಭಾರತದ ಚರಿತ್ರೆಯಲ್ಲಿ ಸಂವಿಧಾನಿಕ ಹುದ್ದೆಯಲ್ಲಿ ಇದ್ದುಕೊಂಡು ಸಂವಿಧಾನ ಶಿಲ್ಪಿ ಸಂವಿಧಾನ ತಜ್ಞರು ಆದಂಥ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ರಾಜ್ಯಸಭೆಯಲ್ಲಿ ಅವಹೇಳನ ಮಾಡಿರ್ತಕ್ಕಂಥ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಒಂದು ಪೈಶಾಚಿಕ ಮನಸ್ಥಿತಿಯಲ್ಲಿ ಇರ್ತಕ್ಕಂತ ಒಬ್ಬ ಕಿಡಿಗೇಡಿಯಾಗಿದ್ದಾರೆ ಇವರು ಅಂಬೇಡ್ಕರ್ ಅವರ ಜೀವಪರವಾದಂಥ ತತ್ವ ಸಿದ್ಧಾಂತಕ್ಕೆ ತದ್ವಿರುದ್ಧವಾಗಿದ್ದು ಜೀವ ವಿರೋಧಿ ಮನುಸ್ಮೃತಿಯ ಪ್ರತಿಪಾದಕರಾಗಿದ್ದಾರೆ ಈ ಹಿಂದೆ ಹಿಂದೂ ಮಹಾಸಭಾ ಮತ್ತು ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸಿದ್ರೆ ಇವತ್ತಿನ ಆರ್ ಎಸ್ ಎಸ್ ಬಿಜೆಪಿ ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಚಿಂತನೆಗಳನ್ನು ಸಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಇಂಥ ಪ್ರಯತ್ನಕ್ಕೆ ಭಾರತದ ಬಹುಜನರು ಬಗ್ಗೋದಿಲ್ಲ ಈ ನೆಲದಲ್ಲಿ ಮಾನವತವಾದ ಭಾರತದ ಸಂವಿಧಾನ ಮನುಷ್ಯತ್ವವೇ ಉಳಿಬೇಕು ಇಂಥ ಕೋಮವಾದ ಕಿಡಿಗೇಡಿ ಮತ್ತೆ ಮನುಸ್ಥಿತಿ ಆಧಾರಿತ ಚಿಂತನೆಗಳನ್ನ ಈ ದೇಶದಲ್ಲಿ ಜಾರಿ ಮಾಡಲಿಕ್ಕೆ ಬಿಡೋದಿಲ್ಲ ನಿಮ್ಮ ಮಾನಗೇಡಿ ಮನಸ್ಥಿತಿ ಬಹಿರಂಗವಾಗಿದೆ ಸಂವಿಧಾನ ವಿರೋಧಿ ಆದರೆ ಅಂಬೇಡ್ಕರ್ ಚಿಂತನೆಗೆ ವಿರೋಧಿ ಆದರೆ ದೇಶ ಬಿಟ್ಟು ಹೋಗ್ಬೇಕು ನೀವು ದೇಶ ಬಿಟ್ಟು ತೊಲಗಬೇಕು ನೀವು ಇಲ್ಲದಿದ್ರೆ ಭಾರತದಲ್ಲಿ ನಿಮಗೆ ಜಾಗ ಇಲ್ಲ ಒಬ್ಬ ಸಂವಿಧಾನ ತಜ್ಞರನ್ನ ಇಡೀ ಜಗತ್ತಿಗೆ ಮಾನವೀಯ ಮೌಲ್ಯಗಳನ್ನ ಬೋಧಿಸಿದ ಪ್ರಜಾಪ್ರಭುತ್ವದ ಪ್ರತಿಪಾದಕ ಭಾರತದ ಸಂವಿಧಾನ ಶಿಲ್ಪಿಯನ್ನ ಒಂದು ಸಂಸತ್ ಭವನದಲ್ಲಿ ರಾಜ್ಯಸಭೆಯಲ್ಲಿ ಅವೇಳನ ಮಾಡತಕ್ಕಂಥ ದಾಷ್ಟುತನ ಮೆರಿತಾ ಇದ್ದೀರಿ ನರೇಂದ್ರ ಮೋದಿ ಅವರೇ ನೀವು ಪಾರ್ಲಿಮೆಂಟ್ಗೆ ನಮಸ್ಕಾರ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲದಿದ್ರೆ ನಾನು ಈ ಪಾರ್ಲಿಮೆಂಟ್ಗೆ ಆಗ್ತಿಲ್ಲ ಅಂತ ಹೇಳಿದಿರಿ ನೀವು ನಿಮಗೆ ನೈತಿಕತೆ ಇದ್ರೆ ಸಂವಿಧಾನದ ಮೇಲೆ ಗೌರವ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆ ಬಗ್ಗೆ ನಿಮಗೆ ಗೌರವ ಇದ್ರೆ ಈ ಕೂಡಲೇ ಅಮಿತ್ ಶಾ ಅವರನ್ನ ವಜಾ ಮಾಡಿ ಸನ್ಮಾನ್ಯ ರಾಷ್ಟ್ರಪತಿಗಳಲ್ಲಿ ನಾವು ಇವತ್ತು ಮನವಿ ಮಾಡ್ತಾ ಇದ್ದೀವಿ ಇವತ್ತು ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ಮಂಡ್ಯ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆ ಮಾಡೋದ್ರ ಮೂಲಕ ಅಮಿತ್ ಶಾ ಮೇಲೆ ಅಟ್ರಾಸಿಟಿ ಮತ್ತು ದೇಶದ್ರೋಹ ಕೃತ್ಯವನ್ನು ದಾಖಲಿಸಬೇಕು ಅಂತೇಳಿ ದೂರು ಅರ್ಜಿ ಕೊಟ್ಟಿದ್ದೀವಿ ಇವತ್ತು ರಾಷ್ಟ್ರಪತಿಗಳಿಗೆ ಮನವಿ ಮಾಡ್ತಾ ಇದ್ದೇವೆ ಸಂವಿಧಾನಕ್ಕೆ ಮತ್ತೆ ಸಂವಿಧಾನ ಶಿಲ್ಪಿಗೆ ರಾಷ್ಟ್ರ ನಾಯಕರಿಗೆ ಅಗೌರವವಾಗಿ ನಡ್ಕೊಳ್ತಾ ಇರತಕ್ಕಂಥ ಈ ಕಿಡಿಗೇಡಿ ಅಮಿತ್ ಶಾ ಈ ಕೂಡಲೇ ವಜಾ ಮಾಡಬೇಕು ಅಂತೇಳಿ ರಾಷ್ಟ್ರಪತಿಗಳನ್ನ ಒತ್ತಾಯ ಮಾಡ್ತಾ ಇದ್ದೇವೆ ಹಾಗಾಗಿ ಇವತ್ತು ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಬೃಹತ್ ಪ್ರತಿಭಟನೆ ಮಾಡೋದ್ರ ಮೂಲಕ ನೈತಿಕವಾಗಿ ನಮ್ಮ ಭಾರತದ ಅಸ್ಮಿತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಮಿತ್ ಶಾ ಅವರೇ ನೀವು ದೇವರನ್ನ ಕೋಟಿ ಕೂಡ ಅಂಬೇಡ್ಕರ್ ಈ ಎಲ್ಲಾ ಕೊಡುಗೆಗಳನ್ನ ನಿಮ್ಗೆ ತಕೊಳ್ಳಿಕ್ ಸಾಧ್ಯ ಇಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ನಾನು ಕೇಂದ್ರ ಸಚಿವರಾದಂತ ಅಮಿತ್ ಶಾ ಎಚ್ಚರಿಸ್ತಾ ಇದ್ದೀನಿ ಜೈ ಭೀಮ್ ಜೈ ಭಾರತ್ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ